ಗುರು ದೇಹು ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹರ ಹರ ಹರನೆಂದು ವರ ಕೇಳಲು ಹೋದ್ರೆ ಅರಿವಿಲ್ಲದೆ ಆಹಾರ ಏನೆಂದು ವರ ಕೊಟ್ಟ, ತ್ಯಾಗಿಗೆ ಭಕ್ತಿ ಕೊಟ್ಟ, ಯೋಗಿಗೆ ಶಕ್ತಿ ಕೊಟ್ಟ, ಆದ್ರೆ ನನಗೇನ್ ಕೊಟ್ಟ ಈ ಹರ? ನೀನು ಕಲ್ಲಿನ ಗರ್ಭಗುಡಿಯಿಂದ ಬಂದಿರ್ಬೋದು, ಆದರೆ ನಾನು ನನ್ನ ತಾಯಿಯ ಗರ್ಭಗುಡಿಯಿಂದ ಬಂದವನು. ಈ ಹರ, ನೀನು ಹಣೆ ಮೇಲೆ ಈ ಬತ್ತಿ ಹಚ್ಚಿ ಕೈಯಲ್ಲಿ ಡಮರು ಹಿಡಿದು ತಕತೈ ತಕತೈ ಅಂತ ನೃತ್ಯ ಮಾಡುವ ಮೃತ್ಯುಂಜಯ ನೀನು. ಆದರೆ ನಾನು ಹಣ ಮೇಲೆ ರಕ್ತದ ತಿಲಕವನ್ನಿಟ್ಟು ಈ ರಣರಂಗದಲ್ಲಿ ಬರುವ ಶತ್ರುಗಳ ರುಂಡ ಕಳೆದು ಅವರ ರಕ್ತದಿಂದ ಸ್ನಾನ ಮಾಡುವ ನಾನು ರುದ್ರ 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 ತಾಂಡವ ನಾನು. ಸೃಷ್ಟಿ ಮಾಡಿದೆ. ಆ ಹೆಣ್ಣಿಗೆ ಆದಿಶಕ್ತಿ ಪರಾಶಕ್ತಿ ಅಂತ ಹೆಸರಿಟ್ಟೆ. ಅಂತ ಹೆಣ್ಣಿನಿಂದಲೇ ನನ್ನ ಮನುಷ್ಯಾಸನ, ಅಂತ ಹೆಣ್ಣಿನಿಂದಲೇ ನನ್ನ ದುರ್ಗಾ ಶಾಸನ, ಅಂತ ಹೆಣ್ಣಿನಿಂದಲೇ ನನ್ನ ಜನನ, ಅಂತ ಹೆಣ್ಣಿನಿಂದಲೇ ನನ್ನ ಮರಣ. ನಾನ ನೀನ ಅಂತ ಮೇರೆಯವ್ರಿಗೆ ಈ ನಾಟಕದಲ್ಲಿ ಒಂದು ದಾರಿ ದೀಪ ಆಗ್ಬೇಕು. ಪ್ರೀತಿ ಪ್ರೇಮ ಅಂತ ಮೋಸ ಮಾಡೋ ಹುಡುಗಿಯರಿಗೆಲ್ಲ ಈ ನನ್ನ ಪಾತ್ರ ಎಂದು ತಕ್ಕ ಉತ್ತರ ಕೊಟ್ಟಿರಬೇಕು.
ಏ ಅಗ್ನಿದೇವ, ಏನು ಯೋಚನೆ ಮಾಡುತ್ತಿರುವೆ? ನಿನ್ನ ಹೆತ್ತ ತಂದೆ ತಾಯಿಯನ್ನು ಕೊಂದು ನಿನ್ನನ್ನು ಅನಾಥರನ್ನಾಗಿ ಮಾಡಿ ನಿನ್ನನ್ನು ಬೀದಿ ಪಾಲಾಗಿಸಿದ ನಿನ್ನ ಹೆತ್ತ ತಂದೆ ತಾಯಿಗಳ ಮೇಲೆ ನಿನಗೆ ಕರುಣೆ ಇಲ್ಲವೇ? ಅವರನ್ನು ಕೊಂದವರ ಮೇಲೆ ನೀನು ಸೇಡು ತೋರಿಸಿಕೊಳ್ಳುವುದಿಲ್ಲವೇ? ಓ ಹೇಳು ಅಗ್ನಿದೇವ, ಈ ಕಾಡನ್ನು ಬಿಟ್ಟು ನಾಡಿಗೆ ಬಂದು ನಿನ್ನ ಹೆತ್ತ ತಂದೆ ತಾಯಿಯನ್ನು ಕೊಂದವರ ಮೇಲೆ ನೀನು ಸೇಡು ತೀರಿಸಿಕೋ. ಹೇಳು ಅಗ್ನಿದೇವ, ಹೇಳು.
ಲೇ ಹರಾಮ್ ಕೋರ, ನನ್ನ ಅಪ್ಪನ ಹೆಸರೇನೆತ್ತಿ ನನ್ನ ಕೋಪವನ್ನು ಮತ್ತಷ್ಟು ಕೆರಳಿಸಿದೆಯಲ್ಲ ಕೆಟ್ಟ ಸೂಳೆ ಮಗನೇ. ಈ ಪೃಥ್ವಿಯನ್ನು ಅಲ್ಲೋಲ ಕಲ್ಲೋಲ ಮಾಡಬಲ್ಲೆ, ಚುಕ್ಕಿಯ ಹಂದರವನ್ನು ಹಾಕಬಲ್ಲೆ, ತೇಜ ಪುಂಜನು ಮುಷ್ಟಿಯಲ್ಲಿ ಹಿಡಿದು ಆಕಾಶದ ತರಕ್ಕೆ ಎಸೆಯಬಲ್ಲೆ. ಅಂದ ಮೇಲೆ ನರ ಸತ್ತನ ಮರ್ದಗಳರಗತೆ ಅದು ಗತಿ. ಈ ಅಗ್ನಿದೇವನಿಗೆ ಶರಣೆಂದರೆ ಸಾವಿಲ್ಲ, ಶರಣಾಗದೆ ನನ್ನ ಕಣ್ಣು ತಪ್ಪಿಲ್ಲ. ಬದುಕಲು ನೀನೇನಾದ್ರೂ ಪ್ರಯತ್ನ ಪಟ್ಟರೆ ಹಸಿದ ಹುಲಿಯಂತೆ ನನ್ನ ಮನೆಗೆ ಬೆಂಕಿ ಹಚ್ಚಿ ನನ್ನ ತಂದೆ ತಾಯಿರನ್ನು ನೆನಪು ಬಂದರ ವೀರ ಕೆರಳಿದ ವೀರ ಕೇಸರಿಯಂತೆ, ಗಿಲ್ಲಿ ಹೊತ್ತ ಪುಂಡ ಹುಲಿಯಂತೆ ಈ ಅಗ್ನಿದೇವನನ್ನು ಎದುರು ಹಾಕಿಕೊಳ್ಳೋದು ಒಂದೇ, ಬೆಂಕಿ ಜೊತೆ ಸುಟ್ಟು ಸತ್ತು ಹೋಗೋದು ಒಂದೇ. That is ಹೌದು ಅಗ್ನಿದೇವನೇ ಅಲ್ಲ. ಒಂದು ಮಾತು ಹೇಳ್ತಾನೆ ನೆನಪಿಟ್ಕೊಳ್ಳಿ, ನಿನ್ನ ಕಡೆ ಏನಾಗುತ್ತೋ ನೀ ಏನ್ ಸಾಧನೆ ಮಾಡ್ತೀಯೋ ಅಂದೋರೆಲ್ಲ ಇವಾಗ ನಿಮಗ್ ಒಂದ್ ಮಾತು ಹೇಳ್ತಾನೆ ನೆನಪಿಟ್ಕೊಳ್ಳಿ. ಈ ಸುತ್ತಮುತ್ತ ಹಳ್ಳಿ ಒಳಗ ನಾಟಕ ಮಾಡಿ ಮೆರೆದು ಬಂದ ಹುಲಿ ನಾನು. ಅಷ್ಟೇ ಅಲ್ಲ ಮಕ್ಕಳ, ಬಿಜಾಪುರ ಜಿಲ್ಲೆ ದಾಟಿ ಮಹಾರಾಷ್ಟ್ರ ಬೌಂಡ್ರಿಯಲ್ಲಿ ನಾಟಕದಲ್ಲಿ ಮೆರೆದ ಬಂದ ಹುಲಿ ನಾನು. ಏ ಮಕ್ಕಳ, ನೀವು ಯಾವತ್ತಿದ್ರು ಅಲ್ಲೇ ಇರಬೇಕು, ನಾವಿಲ್ಲೇ ಇರಬೇಕು. ಇದೇ ರಂಗಭೂಮಿಯಲ್ಲಿ ನಾನು ಮೆರೆದು ನನ್ನ ಹೆಸರನ್ನು ಈ ನನ್ನೂರಲ್ಲಿ ಬರದಿದ್ದರೆ ನನ್ನ ಹೆಸರು ಅಗ್ನಿದೇವನೇ ಅಲ್ಲ. ಗಡ್ಡ ಬಿಟ್ಟವರೆಲ್ಲ ಗಂಡಸು ಹಣ್ಣು ಹಾಕಿದ್ರ ಗರಡಿ ಗರಡಿ ಕೂಡ ಒಂದ್ ದೊಡ್ಡ ಗಂಡಸೇ ಬಿಡು. ಬರ್ತೇನೆ, ಆದಷ್ಟು ಬೇಗ ಬರ್ತಾ ಬರ್ತಾ ಇರ್ತೇನೆ.
ನೀನ್ಯಾರು, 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 ನಾನ್ಯಾರು, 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 ನೀನ್ಯಾರು, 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 ನಾನ್ಯಾರು, ನಾನ್ಯಾರು, ನಾನ್ಯಾರು.